Hello friends, welcome to Kirik Kannadiga.
ಬಳಗ ಕಟ್ಕೊಂಡ್ ಬಡದಾಡೋಕ್ ಬರೋದಿಲ್ಲ ಇವನು, ಕಾಳಗಕ್ಕೆ ನಿಂತರೆ ಒಂಟಿ ಸಲಗ ನೋಡು.
4 ದಿನನೋ 5 ದಿನ ಹಿಂದೆ ಹೋದ ವಾರದಲ್ಲಿ ಮೊನ್ನೆ ಭೋಜೇಗೌಡರು ಫೋನ್ ಮಾಡಿದ್ರು, ಏ ಗುರು ಸ್ವಲ್ಪ ಸಾಮಾನು ಇದೆಯಂತೆ, ನಿಖಿಲ್ ಏನೋ ಶೂಟಿಂಗ್ ಐಟಮ್ಗಳು ಇದೆಯಂತೆ, ಆಮೇಲೆ ಕುಮಾರಸ್ವಾಮಿದು ಯಾವುದೋ ಇಂಪಾರ್ಟೆಂಟ್ ಸಾಮಾನುಗಳು ಇದೆ ಅಂತ ಹೇಳಿದಕ್ಕೆ ನಾನೇನಂದೆ, ನೀನು 2-3 ದಿನ ಇಲ್ಲಪ್ಪ, ನಾನು ಒಂದು ತಿಂಗಳು ಟೈಮ್ ಕೊಡ್ತೀನಿ, ನೀವು ಬಂದು ಸಾಮಾನು ತೊಗೊಂಡೋಗೋರ್ಗು ನಾನು ಹೋಗಲ್ಲ ಅಂದಿದ್ದೀನಿ ನಾನು. ಈಗ ನಿನ್ನೆ ಕುಮಾರಸ್ವಾಮಿ ಮಾಧ್ಯಮ ದೃಷ್ಟಿಯಲ್ಲಿ ಮಾತಾಡಿದ್ದಾರೆ, ಇಲ್ಲ ನನ್ನ ಸಾಮಾನಿತ್ತು, ಸಾಮಾನು ತೊಗೊಂಡು ಅವ್ರ ಫ್ಲಾಟ್ ಅವ್ರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ನಾನು ಹೋಗಿ ಸಾಮಾನು ಕೊಡಲ್ಲ ಅಂದ್ರೆ ನನ್ನ ತಪ್ಪು. ನಾನು ಭೋಜೇಗೌಡರು 4 ದಿನ ಹಿಂದೆ ಮಾತಾಡಿದೆ, ಭೋಜೇಗೌಡರಿಗೆ ನೀವು ಇವತ್ತಿಲ್ಲ ಗುರು, ನೀವು ಒಂದು ತಿಂಗಳು ಬಾ, ಅಲ್ಲಿವರೆಗೂ ನಾನು ಹೊರಗಡೆ ಹೋಗಲ್ಲ, ನಾನು ನೀವು ಬಂದು ನಿಮ್ಮ ಸಾಮಾನು ತೊಗೊಂಡೋಗಿ ಆಮೇಲೆ ನಾನು ಬೇಕಾದ್ರೆ ಹೊರಗಡೆ ಹೋಗ್ತೀನಿ ಅಂತ ಹೇಳಿದ್ದೆ ನಾನು. ಆಯಿತು, ಅವರೇ ಹೇಳ್ಕೊಂಡವ್ರೆ, ಇಲ್ಲ ನಮ್ಮ ಸಾಮಾನಿದೆ, ನಾವು ಸಾಮಾನು ತೊಗೊಂಡು ಅವ್ರ ಫ್ಲಾಟ್ ಅವ್ರು ತೊಗೊಂಡು ಅಂತ ಹೇಳ್ತಿದ್ದಾರೆ. ಅದಕ್ಕೆ ದೊಡ್ಡದಾಗಿ ಬೆಳೆಸೋದು ಏನು ಬೇಕಾಗಿಲ್ಲ.
ಏನ್ನ?
ನನ್ನ ದೊಡ್ಡತನ ಅವ್ರ ಸಾಮಾನು ಎತ್ತೋವರೆಗೂ ನಾನು ಆಚೆ ಹೋಗ್ಬಾರ್ದಂತ. ಬೇರೆಯವ್ರು ಇದ್ದಿದ್ದು ಏನು ಮಾಡೋರು ಗೊತ್ತಾ, ಸಾಮಾನೆಲ್ಲ ತೊಗೊಂಡು ಆಚೆ ಹಾಕೋರು.